ಪುನರ್ಮನನ ಹಾಳೆ ಎಂಟು, ತರಗತಿ ಒಂಬತ್ತು, ಮರುಸಿಂಚನ. ಬಹುಪದೋಕ್ತಿಗಳು, ಇದಕ್ಕೆ ಇಂಗ್ಲಿಷ್ನಲ್ಲಿ ಪಾಲಿನಾಮಿಯಲ್ಸ್ ಅಂತಲೂ ಕೂಡ ಕರೆಯುತ್ತೇವೆ. ಇವುಗಳಲ್ಲಿ ಏಕಪದ, ದ್ವಿಪದ, ತ್ರಿಪದ, ಬಹುಪದಗಳಾಗಿ ವಿಂಗಡಿಸಿ ಎಂದು ಬರೆದಿದ್ದಾರೆ. ಎರಡು ಪದಗಳನ್ನು ಇದು ಮೊದಲನೇ ಎರಡು ಪದಗಳನ್ನು ಹೊಂದಿದೆ, ಆದ್ದರಿಂದ ಇದು ದ್ವಿಪದವಾಗಿದೆ. ಎರಡನೆಯದು ಫೋರ್ ಎಕ್ಸ್, ಇದು ಓನ್ಲಿ ಒನ್ ಪದ ಹೊಂದಿದೆ, ಒಂದು ಪದ ಹೊಂದಿದೆ, ಆದ್ದರಿಂದ ಇದು ಏಕಪದ. Two x plus y plus z plus three, ಇದು ನಾಲ್ಕು ಪದಗಳನ್ನು ಹೊಂದಿರುವುದರಿಂದ ಇದು ಒಂದು ಬಹುಪದವಾಗುತ್ತದೆ. ಆರು ಆರು ಇದು ಬರೀ ಒಂದು ಪದವಾಗಿರುವುದರಿಂದ ಇದು ಏಕಪದವಾಗಿದೆ. One plus m plus n, ಇದರಲ್ಲಿ ಮೂರು ಪದಗಳಿರುವುದರಿಂದ ಇದು ತ್ರಿಪದವಾಗುತ್ತದೆ. Eight m minus four n, ಇದರಲ್ಲಿ ಎರಡು ಪದಗಳಿರುವುದರಿಂದ ಇದು ದ್ವಿಪದವಾಗುತ್ತದೆ. ಫೈವ್ ಎಕ್ಸ್ ವೈ ಝಡ್, ಇದು ಒಂದೇ ಪದವಾಗಿರುವುದರಿಂದ ಇದು ಏಕಪದವಾಗುತ್ತದೆ. ಏಯ್ಟೀನ್ ಪಿ ಸ್ಕ್ವಯರ್, ಇದು ಕೂಡ ಏಕಪದಕ್ಕೆ ಉದಾಹರಣೆಯಾಗಿದೆ. ಒನ್ ಬೈ ತ್ರೀ ಎಕ್ಸ್, ಇದು ಕೂಡ ಏಕಪದಕ್ಕೆ ಉದಾಹರಣೆ. ಮೈನಸ್ ಎಮ್ ಸ್ಕ್ವಯರ್ ಎನ್, ಇದು ಕೂಡ ಏಕಪದಕ್ಕೆ ಉದಾಹರಣೆ. Root two x plus y, ಇದು ದ್ವಿಪದಕ್ಕೆ ಉದಾಹರಣೆಯಾಗಿದೆ. Five x square plus six x square plus three x plus eight, ಇದು ಬಹುಪದಕ್ಕೆ ಉದಾಹರಣೆಯಾಗಿದೆ. ಅದೇ ಥರನಾಗಿ p square q plus p q square, ಇದು ದ್ವಿಪದಕ್ಕೆ ಉದಾಹರಣೆಯಾಗಿದೆ. Seven x square plus two x minus five, ಇದು ತ್ರಿಪದಕ್ಕೆ ಉದಾಹರಣೆಯಾಗಿದೆ. ಇದರಲ್ಲಿ ಮೂರು ಪದಗಳಿರುವುದರಿಂದ ಇದು ತ್ರಿಪದಕ್ಕೆ ಉದಾಹರಣೆಯಾಗಿದೆ. Seven p minus four r minus nine q plus two s, ಇದು ಬಹುಪದಕ್ಕೆ ಉದಾಹರಣೆಯಾಗಿದೆ, ಏಕೆಂದರೆ ಮೂರಕ್ಕಿಂತ ಹೆಚ್ಚು ಪದಗಳಿರುವುದರಿಂದ. Two s. Two x y plus two y z plus two z x, ಇದರಲ್ಲಿ ಮೂರು ಪದಗಳಿರುವುದರಿಂದ ಇದು ತ್ರಿಪದಕ್ಕೆ ಉದಾಹರಣೆಯಾಗಿದೆ. ಮುಂದಿನ ಪ್ರಶ್ನೆ, ಸಹಗುಣಕ, ಸಂಖ್ಯಾ ಸಹಗುಣಕ, ಬೀಜ ಸಹಗುಣಕಗಳನ್ನು ಕಂಡುಹಿಡಿಯುವುದು. ಇದರಲ್ಲಿ ಫೈವ್ ಎಕ್ಸ್ ಸ್ಕ್ವಯರ್ ವೈ ಇದೊಂದು ಬೀಜೋಕ್ತಿ ಇದೆ. ಇದರಲ್ಲಿ ಬೀಜಾಕ್ಷರ ಸಹಗುಣಕ, ಸಂಖ್ಯಾ ಸಹಗುಣಕ ಮತ್ತು ಬೀಜ ಸಹಗುಣಕಗಳನ್ನು ಕಂಡುಹಿಡಿಯುವುದು. ಫೈವ್ ಎಕ್ಸ್ ಸ್ಕ್ವಯರ್ ಅನ್ನು five x into x into y ಅಂತಲೂ ಬರೆಯುತ್ತೇವೆ. ಇದರ ಸಂಖ್ಯಾ ಸಹಗುಣಕಗಳನ್ನು ಮತ್ತು ಬೀಜ ಸಹಗುಣಕಗಳನ್ನು ಬರೆಯಬೇಕು. ಮೊದಲನೆಯದು x square, five x square y, x square y, x square. ಇದರ ಸಹಗುಣಕಗಳು ಯಾವುವು ಎಂದರೆ ಎಕ್ಸ್ ಸ್ಕ್ವಯರನ್ನು ಬಿಟ್ಟು ಫೈವ್ ವೈ. ಇದರಲ್ಲಿ ಸಂಖ್ಯಾ ಸಹಗುಣಕ ಎಕ್ಸ್ ಸ್ಕ್ವಯರ್ನ ಸಂಖ್ಯಾ ಸಹಗುಣಕ ಯಾವುದು? ಐದು. ಬೀಜ ಸಹಗುಣಕ ವೈ ಆಗಿದೆ. ಅದೇ ಥರನಾಗಿ ವೈನ y, five x square y, y ಅನ್ನು ರೌಂಡ್ ಮಾಡಿ. ವೈನ ಸಹಗುಣಕ ಫೈವ್ ಎಕ್ಸ್ ಸ್ಕ್ವಯರ್, ಸಂಖ್ಯಾ ಸಹಗುಣಕ ಐದು ಆಗಿದೆ. ಬೀಜ ಸಹಗುಣಕ ಎಕ್ಸ್ ಸ್ಕ್ವಯರ್ ಆಗಿದೆ. ಈಗ five y five y five x square ವೈನಲ್ಲಿ Y ಮತ್ತು ಐದನ್ನು ರೌಂಡ್ ಮಾಡಿ. ಇದರ ಸಹಗುಣಕ ಎಕ್ಸ್ ಸ್ಕ್ವಯರ್. ಇದರ ಸಂಖ್ಯಾ ಸಹಗುಣಕ ಒಂದು ಆಗುತ್ತದೆ. ಇದರ ಸಂಖ್ಯಾ ಸಹಗುಣಕ ಏನೂ ಇರಲಿಲ್ಲ ಅಂದರೆ ಒಂದು. ಬೀಜ ಸಹಗುಣಕ, ಇದರ ಬೀಜ ಸಹಗುಣಕ ಎಕ್ಸ್ ಸ್ಕ್ವಯರ್ ಆಗಿದೆ. ಮುಂದಿನ ಬೀಜೋಕ್ತಿ ಪದ six P square six P square Q square Q square Q ಸ್ಕ್ವಯರ್ನ ಸಹಗುಣಕ six P cube six P cube. ಸಂಖ್ಯಾ ಸಹಗುಣಕ ಸಿಕ್ಸ್ ಆಗಿದೆ. ಬೀಜ ಸಹಗುಣಕ ಪಿ ಕ್ಯೂಬ್ ಆಗಿದೆ. ಮುಂದಿನದ್ದು six P Q six P Q P ಕ್ಯೂಬ್ನಲ್ಲಿ P square P square into P is P cube, Q into Q is Q square. P ಕ್ಯೂನ ಸಹಗುಣಕಗಳು ಯಾವುದು? ಸಿಕ್ಸ್ ಪಿ ಕ್ಯೂನ ಸಹಗುಣಕ P square into Q P square into Q. ಸಂಖ್ಯಾ ಸಹಗುಣಕ ಒಂದು ಸಂಖ್ಯಾ ಸಹಗುಣಕ ಒಂದು, ಬೀಜ ಸಹಗುಣಕ ಪಿ ಸ್ಕ್ವಯರ್ ಕ್ಯೂ. ಅದೇ ಥರನಾಗಿ P Q square six P Q square P square Q square. ಇದನ್ನು ನಾನು ಈ ಥರನಾಗಿ ಬರೆಯುತ್ತೇನೆ. Six P square into P Q square six P square six P into P Q square. ಇಲ್ಲಿ ಪಿ ಕ್ಯೂ ಸ್ಕ್ವಯರ್ನ ಸಹಗುಣಕ ಸಿಕ್ಸ್ ಪಿ ಸ್ಕ್ವಯರ್ ಆಗಿದೆ. ಪಿ ಕ್ಯೂ ಸ್ಕ್ವಯರ್ನ ಸಹಗುಣಕ ಸಿಕ್ಸ್ ಪಿ ಸ್ಕ್ವಯರ್ ಆಗಿದೆ. ಸಂಖ್ಯಾ ಸಹಗುಣಕ ಆರು ಆಗಿದೆ. ಬೀಜ ಸಹಗುಣಕ ಪಿ ಸ್ಕ್ವಯರ್ ಆಗಿರುತ್ತದೆ. ಹೀಗೆ ನಾವು ಸಹಗುಣಕಗಳನ್ನು ಬರೆಯಬೇಕು. Six P cube Q square. ಇದರಲ್ಲಿ ಸಿಕ್ಸ್ ಪಿ ಕ್ಯೂಬನ್ನು P into P into P, Q ಸ್ಕ್ವಯರನ್ನು Q into Q. P Q square ತಗೊಂಡಾಗ six P Q square P square P Q square. P Q ಸ್ಕ್ವಯರ್ನ ಸಂಖ್ಯಾ ಸಹಗುಣಕ ಆರು ಆಗಿದೆ. ಇದರ ಸಹಗುಣಕ ಸಿಕ್ಸ್ ಪಿ ಸ್ಕ್ವಯರ್, ಸಂಖ್ಯಾ ಸಹಗುಣಕ ಆರು ಮತ್ತು ಇದರ ಬೀಜ ಸಹಗುಣಕ ಪಿ ಸ್ಕ್ವಯರ್ ಆಗಿದೆ. ಹೀಗೆ ನಾವು ಸಹಗುಣಕಗಳನ್ನು ಕಂಡುಹಿಡಿದೆವು. ಗುಣಾಕಾರ ಮಾಡುವಾಗ ನಾವು ಮೊದಲು ಚಿಹ್ನೆ, ನಂತರ ಸಂಖ್ಯೆ, ನಂತರ ಬೀಜ ಸಹಗುಣಕಗಳನ್ನು ಗುಣಿಸಬೇಕು. X square into x, x cube, x square into p, x square into p, x square into y, three x square y, plus into minus minus four into one four, x square m x square. ಮುಂದಿನದು minus into plus minus six into one six, x into y x y, minus into plus minus into plus minus six into one six, p into y p y, minus into minus plus minus six into three eighteen, y into y y square, minus into minus plus six four za twenty four, y into m m y. ಅದೇ ಥರನಾಗಿ seven into one seven, p square into x p square x, seven into one seven, p square into p p cube, seven into three twenty one, p square into y p square y, plus into minus minus seven four za twenty eight, p square m. ಅದೇ ಥರನಾಗಿ minus into plus minus seven into one seven, p into p p square by three, minus into plus minus seven three za twenty one, p into y p y divided by three, minus into minus plus seven four za twenty eight, p into m p m divided by three, minus into plus minus p square q square into x, p square q square into x divided by four, minus into plus minus p square into p p cube q square divided by four, minus into plus minus three into p square q square y divided by four, minus into minus plus p square q square four into one p square q square into m divided by four. ಹೀಗೆ ಫೋರ್ ಫೋರ್ ಕ್ಯಾನ್ಸಲ್ ಆಗುತ್ತವೆ. ಹೀಗೆ ನಾವು ಗುಣಾಕಾರಗಳನ್ನು ಮಾಡಬೇಕು. ಏಕಪದವನ್ನು ಏಕಪದದಿಂದ ಗುಣಿಸುವುದು. ಹೀಗೆ ಏಕಪದವನ್ನು ಏಕಪದದಿಂದ ಗುಣಿಸಿದೆವು. ಹೀಗೆ ನಾವು ಏಕಪದವನ್ನು ಏಕಪದ ಪದದಿಂದ ಗುಣಿಸಿದಾಗ ಈ ಥರ ಉತ್ತರಗಳು ದೊರೆಯುತ್ತವೆ. ದ್ವಿಪದವನ್ನು ಏಕಪದದಿಂದ ಗುಣಿಸುವುದು ಹೇಗೆ ಎಂದು ನೋಡೋಣ.
ದ್ವಿಪದವನ್ನು ಏಕಪದದಿಂದ ಹೇಗೆ ಗುಣಿಸುತ್ತಾರೆ ಎಂದು ನೋಡೋಣ. ಎಕ್ಸ್ ಪ್ಲಸ್ ವೈಯನ್ನು ದ್ವಿಪದವನ್ನು ಏಕಪದದಿಂದ ಗುಣಿಸುವುದು. ಎಕ್ಸ್ ಪ್ಲಸ್ ವೈಯನ್ನು ಟು ಎಕ್ಸ್ನಿಂದ ಗುಣಿಸಬೇಕು ಎಂದು ಹೇಳಿದ್ದಾರೆ. Two x into x plus y, two x ಅನ್ನು ಎಕ್ಸ್ನಿಂದ ಗುಣಿಸಿ ಪ್ಲಸ್ ಟು ಎಕ್ಸ್ನಿಂದ ವೈನಿಂದ ಗುಣಿಸಿದಾಗ, ಟು ಎಕ್ಸ್ ಅನ್ನು ಎಕ್ಸ್ನಿಂದ ಗುಣಿಸಿದಾಗ two x into x two x square plus x into two x x into x x cube ಆಗುತ್ತದೆ. ಅದೇ ಥರನಾಗಿ two x into y two x y ಆಗುತ್ತದೆ. ಸಿಕ್ಸ್ ಎ ಪ್ಲಸ್ ಬಿ ಸ್ಕ್ವಯರನ್ನು ಮೈನಸ್ ಸೆವೆನ್ ಎ ಸ್ಕ್ವಯರ್ನಿಂದ ಗುಣಿಸಿ ಎಂದು ಹೇಳಿದ್ದಾರೆ. Six a plus b square minus seven a ಸ್ಕ್ವಯರನ್ನು ಸಿಕ್ಸ್ನಿಂದ ಗುಣಿಸಿದಾಗ minus seven into six forty two, a square into a a cube, minus into plus minus seven a square b square, seven a square b square. ಇದು ಸರಿಯಾದ ಉತ್ತರ. Minus seven a square into six a minus into plus minus seven a square b square. ಅದೇ ಥರನಾಗಿ ಫೈವ್ ಎಮ್ ಪ್ಲಸ್ ಎನ್ ಅನ್ನು ಡ್ಯಾಶ್ನಿಂದ ಗುಣಿಸಿದಾಗ ten m square plus two m n ದೊರೆಯುತ್ತದೆ. ಫೈವ್ ಎಮ್ ಪ್ಲಸ್ ಎನ್ ಅನ್ನು ಫೈವ್ ಎಮ್ ಪ್ಲಸ್ ಎನ್ ಅನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ten m square plus two m n ದೊರಕುತ್ತದೆ ಎಂದು ಕೇಳಿದ್ದಾರೆ. Ten m square plus two m n ದೊರಕಬೇಕಾದರೆ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಕೇಳಿದ್ದಾರೆ, ಗುಣಿಸಬೇಕು ಎಂದು ಕೇಳಿದ್ದಾರೆ. ಟು ಎಮ್ನಿಂದ ಗುಣಿಸಿದಾಗ two into five ten, m into m m square, two m into n two m n. ಹೀಗೆ ನಾವು ಫೈವ್ ಎಮ್ ಪ್ಲಸ್ ಎನ್ ಅನ್ನು ಟು ಎಮ್ನಿಂದ ಗುಣಿಸಿದಾಗ ನಮಗೆ ten m square plus two m n ದೊರಕುತ್ತದೆ, ಟು ಎಮ್ ಎನ್ ದೊರಕುತ್ತದೆ. ದ್ವಿಪದವನ್ನು ದ್ವಿಪದದಿಂದ ಗುಣಿಸುವುದು ಹೇಗೆ ಎಂದು ನೋಡೋಣ. ದ್ವಿಪದವನ್ನು ದ್ವಿಪದದಿಂದ ಗುಣಿಸುವುದನ್ನು ನೋಡೋಣ. X plus y into the bracket two x plus two y, ಇದನ್ನು ಹೇಗೆ ಗುಣಿಸುವುದು ಎಂದು ನೋಡೋಣ. ಎಕ್ಸ್ ಅನ್ನು ಎರಡನೆಯ ಬ್ರ್ಯಾಕೆಟ್ನಿಂದ ಗುಣಿಸೋಣ. ಎಕ್ಸ್ ಅನ್ನು ಟು ಎಕ್ಸ್ ಪ್ಲಸ್ ಟು ವೈನಿಂದ ಗುಣಿಸುವುದು ಮತ್ತು ಪ್ಲಸ್ ವೈಯನ್ನು ಟು ಎಕ್ಸ್ ಪ್ಲಸ್ ಟು ವೈನಿಂದ ಗುಣಿಸುವುದು. ಹೀಗೆ ಗುಣಿಸಿದಾಗ ನಮಗೆ ಸರಿಯಾದ ಉತ್ತರ ದೊರಕುತ್ತದೆ. X into two x two x square plus two into one two x into y x y two x y plus y into two x two x y plus two into two y square, two x y two x y four x square, two x y two x y four x y ಆಗುತ್ತದೆ.
plus two y square four x y plus two y square. ಅದೇ ಥರನಾಗಿ two a plus eight b ಅನ್ನು four a minus six b ಇಂದ ಗುಣಿಸಬೇಕು ಎಂದು ಹೇಳಿದ್ದಾರೆ. ಟು ಎ ಪ್ಲಸ್ ಏಟ್ ಬಿಯನ್ನು ಫೋರ್ ಎ ಮೈನಸ್ ಸಿಕ್ಸ್ ಬಿನಿಂದ ಗುಣಿಸಬೇಕು ಎಂದು ಹೇಳಿದ್ದಾರೆ. ಟು ಎ ಅನ್ನು four a minus six b ಇಂದ ಗುಣಿಸೋಣ. ಅದೇ ಥರನಾಗಿ ಏಟ್ ಬಿ ಅನ್ನು ಪ್ಲಸ್ ಏಟ್ ಬಿ ಅನ್ನು four a minus six b ಇಂದ ಗುಣಿಸೋಣ. ಹೀಗೆ ಗುಣಿಸಿದಾಗ ಬರುವ ಉತ್ತರ ನೋಡಿ ಗಮನಿಸಿ. Two a into four a, two four the eight a into a a square minus two six twelve a into b a b plus eight into four thirty two a into b a b plus into minus minus eight six forty eight b into b b square. ಇದು ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಕೆಲವೊಂದೇ ಸಂ ಒಂದಿಷ್ಟು ಸೂತ್ರಗಳನ್ನು ಕೊಟ್ಟಿದ್ದಾರೆ. A plus b bracket square is equal to a square plus two a b plus b square, a minus b bracket square is equal to a square minus two a b plus b square, a plus b into a minus b is equal to a square minus b square, x plus a into x plus b is equal to x square plus x into the bracket a plus b into a b. ಮುಂದಿನ ಪ್ರಶ್ನೆ, x plus two bracket square a plus b bracket square ಥರನಾಗಿ ವಿಂಗಡಿಸಿ ಬರೆಯಬೇಕು. X square plus two into x into two plus two square, x square plus two two ಝ four x plus two square is four. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಸಿಕ್ಸ್ ಎಕ್ಸ್ ಪ್ಲಸ್ ಟೂ ವೈಯನ್ನು ಯಾವ ದ್ವಿಪದ ಬಳಸಿ ಗುಣಿಸಿದಾಗ eighteen x square plus eighteen x y plus dash ದೊರಕುತ್ತದೆ ಎಂದು ಕೇಳಿದ್ದಾರೆ. ಸಿಕ್ಸ್ ಎಕ್ಸ್ ಪ್ಲಸ್ ಟೂ ವೈಯನ್ನು ಸಿಕ್ಸ್ ಎಕ್ಸ್ ಪ್ಲಸ್ ಟೂ ವೈಯನ್ನು ಯಾವ ಪದದಿಂದ ಗುಣಿಸಿದಾಗ ಡ್ಯಾಶ್ ಪ್ಲಸ್ ಟೂ ವೈ ಗುಣಿಸಿದಾಗ eighteen x square plus eighteen x y plus dash ದೊರಕುತ್ತದೆ. ಇಲ್ಲಿ ಡ್ಯಾಶ್ ಎರಡು ಡ್ಯಾಶ್ಗಳನ್ನು ತುಂಬಬೇಕು. ಸಿಕ್ಸ್ ಎಕ್ಸ್ ಇಂಟು ಡ್ಯಾಶ್ ಗುಣಿಸಿದಾಗ ಏಯ್ಟೀನ್ ಎಕ್ಸ್ ಸ್ಕ್ವೇರ್ ಬರಬೇಕು. Dash is equal to eighteen x square divided by six x, three x square by x, x x get cancels, three x ಉತ್ತರ. ಈ ಮೊದಲನೆಯ ಬ್ರ್ಯಾಕೆಟ್ ತ್ರೀ ಎಕ್ಸ್ನಿಂದ ಮೊದಲನೆಯ fill in the blanks three x ಆಗುತ್ತದೆ. Six x into three x eighteen x square ಆಗುತ್ತದೆ. ಹೀಗೆ ನಾವು ಗುಣಿಸಿದಾಗ ಮೊದಲ ಬಿಟ್ಟ ಸ್ಥಳ ತ್ರೀ ಎಕ್ಸ್ ಆಗುತ್ತದೆ. ಈಗ ಮತ್ತೊಮ್ಮೆ ಬರೆದುಕೊಳ್ಳೋಣ. Six x plus two y Bracket three x plus two y ಇವುಗಳನ್ನು ಗುಣಿಸಿದಾಗ ಬರುವ ಉತ್ತರ ಗಮನಿಸಿ. Six x into three x eighteen x square plus six x plus two y into the bracket three x plus two y. Six x into three x eighteen x square plus six into two twelve x y plus two into three six x y plus two into two four y square. Eighteen x square plus sixty eighteen x y plus four y square. ಈಗ ಈ ಉತ್ತರವನ್ನು ಗಮನಿಸಿ ನಾವು ಮುಂದಿನ ಬಿಟ್ಟ ಸ್ಥಳವನ್ನು ತುಂಬಬೇಕು. Eighteen x square plus eighteen x y plus ಈ ಸ್ಥಳವನ್ನು eighteen x square plus eighteen x y plus four y square. ಇಲ್ಲಿ ತುಂಬಬೇಕಾದ ಸ್ಥಳ ಫೋರ್ ವೈ ಸ್ಕ್ವಯರ್ ಆಗುತ್ತದೆ. ಫೋರ್ ವೈ ಸ್ಕ್ವಯರ್ ಆಗುತ್ತದೆ. ಹೀಗೆ ನಾವು ಬಹುಪದೋಕ್ತಿಗಳ ಮೇಲೆ ಅಭ್ಯಾಸ ಮಾಡಿದ್ದೆವು. ಧನ್ಯವಾದಗಳು.